ಭಗವಾನ್ ನರಃ ಮಂಗಲಂ ಭಗವಾನ್ ಜನಃ ಮಂಗಲ ಪ್ರಥಮಾಚಾರ್ಯ ಮಂಗಲಂ ಗೊಮ್ಮಟೇಶ್ವರಃ ಮಂಗಲಚಂದ್ರಪ್ರಭೇಶ್ವರಃ ಮಂಗಲ ಮನುಷ್ಯ ಮಂಜುನಾಥ ದೇವೇಶ್ವರಃ. ಪರಮಪಾವನ ಈ ಪುಣ್ಯಕ್ಷೇತ್ರದಲ್ಲಿ ನಾವು ನೀವೆಲ್ಲರೂ ಸೇರಿರತಕ್ಕಂತಹ ವಿಷಯ ಎಲ್ಲ ತಮಗೆಲ್ಲ ಗೊತ್ತಿದೆ. 800 ವರ್ಷಗಳ ಪರಂಪರೆ ಇಲ್ಲಿ ನಡ್ಕೊಂಡು ಬಂದಿದೆ. ಬಹಳ ಶ್ರದ್ಧಾಭಕ್ತಿಯಿಂದ ಸರ್ವ ಧರ್ಮದವರಿಗೆ ಆಶ್ರಯ ಸಿಗ್ತಾ ಇದೆ. ಯಾವುದೇ ರೀತಿಯಲ್ಲಿ ಕುಂದು ಕೊರತೆಗಳಿಲ್ಲ. ಪೂಜೆಗಳಿಗೂ ವ್ಯವಸ್ಥೆ ಎಲ್ಲ ಇದೆ. ಸಾವಿರಾರು ಕಿಲೋಮೀಟರ್ಗಳಿಂದ ಬಂದು ಅಲ್ಲಿ ಹರಕೆಯನ್ನು ನೆನೆಸಿಕೊಂಡವರು ಅದನ್ನು ಇಲ್ಲಿ ಸಮರ್ಪಣೆ ಮಾಡಲಿಕ್ಕೆ ಬೇಸಿಗೆಯಲ್ಲಿ ಇರ್ಬೋದು, ಮಳೆಗಾಲ ಇರ್ಬೋದು, ಚಳಿಗಾಲ ಇರ್ಬೋದು, ಅವರು ಬಂದು ಆ ಸ್ವಾಮಿಗೆ ಆ ಸೇವೆಯನ್ನು ಸಲ್ಲಿಸಿ ಏನು ಪ್ರಸಾದ ಉಂಟು ಇಲ್ಲಿ ಅದನ್ನು ಸ್ವೀಕಾರ ಮಾಡಿಕೊಂಡು ವಾಪಸ್ ಹೋಗ್ತಾರೆ. ಅಂತ 800 ವರ್ಷಗಳಿಂದ ನಿರಂತರವಾಗಿ ಬಂದಿರತಕ್ಕಂತಹ ಈ ಪರಂಪರೆಯನ್ನು ವರ್ತಮಾನ ಕಾಲ ನಮ್ಮ ಜೊತೆಗಿರತಕ್ಕಂತಹ ಹೆಗ್ಡೆಯವರು, ಅವರು ಹೆಗ್ಡೆಯವರು ಆದ ಮೇಲಿಂದ ಇವತ್ತಿನವರೆಗೂ ಕೂಡ ಒಳ್ಳೆ ರೀತಿಯಿಂದ ಪೂರ್ವಕಟ್ಟು ಪ್ರಕಾರ ನಡೆಸಿಕೊಂಡು ಹೋಗ್ತಾ ಇದ್ದಾರೆ. ಯಾರಿಗೂ ಏನಿಲ್ಲ, ಪಾಪ ಜಾಗ ಕಮ್ಮಿ ಇದ್ರೆ ದೇವಸ್ಥಾನ ಮುಂದುಗಡೆನೆ ಮಲಗ್ತಾರೆ. ಬೆಳಿಗ್ಗೆ ಎದ್ದು ಹೋಗಿ ನದಿಗೆ ಹೋಗಿ ಸ್ನಾನ ಮಾಡಿ ಶುದ್ಧ ಬಟ್ಟೆಗಳನ್ನು ಉಳಿಸಿಕೊಂಡು ಎಲ್ಲ ಅವರು ಕ್ಯೂ ನಿಲ್ತಾರೆ ದೇವಸ್ಥಾನ ಸನ್ನಿಧಿಯಲ್ಲಿ. ಅವರವರ ಪೂಜೆಯನ್ನು ಸಮರ್ಪಿಸ್ತಾರ ಭಗವಂತರಿಗೆ. ನಂತರ ಏನು ಅನ್ನಛತ್ರದಲ್ಲಿ ವಿಧಿ ಉಂಟು ಪ್ರಸಾದ, ಅದನ್ನು ಸ್ವೀಕಾರ ಮಾಡಿಕೊಂಡು ಹೋಗ್ತಾರೆ. ಇದು 800 ವರ್ಷಗಳ ಪರಂಪರೆಯನ್ನು ನಡ್ಕೊಂಡು ಬಂದಿದೆ, ಇವತ್ತು ನಿನ್ನೆ ಅಲ್ಲ. ಯಾಕಂದ್ರೆ ಸರ್ವಧರ್ಮ ಸಮನ್ವಯ ಕ್ಷೇತ್ರ ಇದು. ಇಂತಹ ಕ್ಷೇತ್ರದಲ್ಲಿ ನಾವು ನೀವೆಲ್ಲ ಇವತ್ತಿದ್ದೇವೆ. ಸಾವಂದರಿಗೆ ಬರತಕ್ಕಂಥ ಲೋಪದೋಷಗಳನ್ನು ದೂರ ಮಾಡಿ ಪೂರ್ವಕಟ್ಟ ಪ್ರಕಾರ ನಡೆಯತಕ್ಕಂಥ ಎಲ್ಲ ಕಟ್ಟುಕಟ್ಟಳೆಗಳು ನಡೆಸಿಕೊಂಡು ಬಂದಿದ್ದಾರೆ. ಅದಕ್ಕೆಲ್ಲ ಕೂಡ ಶಾಸನ ಧರ್ಮದೇವತೆಗಳು ಒಂದಾಗಿ ನಿಂತು ಅವರ ಆರೋಗ್ಯವನ್ನು, ಅವರ ಪರಂಪರೆಯನ್ನು, ಅವರ ಕುಟುಂಬವನ್ನು, ಬರತಕ್ಕಂತೆಲ್ಲ ಭಕ್ತಾದಿಗಳನ್ನು ಕೂಡ ಆ ದೈವದೇವರು ಮಂಜುನಾಥ ದೇವರು ಅವರನ್ನು ಕಾಪಾಡಬೇಕು. ಈ ಪ್ರಕಾರವಾದ ಯಾವುದೇ ಲೋಪದೋಷಗಳು ಬರಬಾರದು. 800 ವರ್ಷಗಳ ಪರ ನಡ್ಕೊಂಡು ಬಂದಂತ ಈ ಒಂದು ಸೇವೆ ಅದನ್ನು ಪರಂಪರೆಯವರು ನಡೆಸ್ಕೊಂಡು ಬಂದಿದ್ದಾರೆ. ಅದರಿಂದ ಎಲ್ಲರೂ ಕೂಡ ನಾವೀಗ ಹೇಳುವುದೇನೆಂದ್ರೆ, ಅವರಿಗೆ ಬರತಕ್ಕಂಥ ಲೋಪದೋಷಗಳು ದೂರ ಮಾಡಿ ಅವರ ಕುಟುಂಬಕ್ಕೆ ಆಯು ಆರೋಗ್ಯ ಸುಬಂಧಗಳನ್ನು ಕೊಟ್ಟು ಆ ಧರ್ಮ ದೇವತೆಗಳು, ಈ ಕ್ಷೇತ್ರ ದೇವತೆಗಳು ಎಲ್ಲರೂ ಕೂಡ ಆ ಮಂಜುನಾಥ ಸ್ವಾಮಿ ಅವರ ಆಯು ಆರೋಗ್ಯ ಸಂಪತ್ತು ಕೊಟ್ಟು ದೀರ್ಘ ಪರಂಪರೆ ಉಳಿಸುವುದಕ್ಕೆ ಅವರು ಪ್ರಯತ್ನ ಮಾಡ್ತಾರೆ. ಅದಕ್ಕೆ ನಾವು ಕೂಡ ಇಂಥ ಸಂದರ್ಭ ಬಂದಾಗ ಎಲ್ಲರೂ ಒಟ್ಟು ಸೇರಿ ಅವರಿಗೆ ನಾವಿದ್ದೇನೆ ಅಂತ ಬೆಂಗಾಲವಾಗಿ ನಿಂತುಕೊಂಡು ಅವರಿಗೆ ಧೈರ್ಯವನ್ನು ತುಂಬಿಸುವುದು ನಮ್ಮ ಆದ್ಯ ಕರ್ತವ್ಯ. ಹಾಗೆ ನಾವು ನೀವೆಲ್ಲರೂ ಸೇರಿಕೊಂಡು ಅವರಿಗೆ ಇವತ್ತು ಧೈರ್ಯವನ್ನು ತುಂಬಿಸಿದ್ದೇವೆ. ಇನ್ನು ಕೂಡ ಮಧ್ಯೆ ಮಧ್ಯೆ ನಾವು ನೀವೆಲ್ಲರೂ ಬರ್ತಾ ಇರಬೇಕಾಗುತ್ತೆ. ಯಾಕಂದ್ರೆ ಕೆಸರಾದಂತ ನೀರನ್ನು ತಿಳಿ ಮಾಡುವಂತ ಧರ್ಮ ಇದು. ಕೆಸರು ಮಾಡ್ತಾ ಇದ್ದೇ ಇರ್ಬೋದು, ಆದರೆ ಅದು ತಿಳಿಯಾಗುತ್ತದೆ ಸ್ವಾಭಾವಿಕವಾಗಿ. ಆದ್ರೆ ಕೆಸರಾಗಿದ್ದಂತ ಒಂದು ಆ ನೀರು ತಿಳಿಯಾಗ್ಲಿಕ್ಕೆ, ತಿಳಿ ಮಾಡ್ಲಿಕ್ಕೆ ನಾವು ಬಂದದ್ದು ಇಲ್ಲಿ. ನದಿಯ ನೀರು ತಿಳಿಯಾಗಿರುತ್ತೆ, ಆದ್ರೆ ಈ ಕ್ಷೇತ್ರದ ಒಂದು ಏನು ಆ ಪರಂಪರೆ ಇದೆ, ಅದನ್ನು ನಡ್ಸ್ಕೊಂಡು ಹೋಗತಕ್ಕಂತ ಆ ಶಕ್ತಿ, ಆ ಒಳಗಿನ ಶಕ್ತಿ ಇವರಲ್ಲಿದೆ. ಅದರಿಂದ ಇವರು ಏನು ಒಳಗಿನ ಶಕ್ತಿ ಅವರಿಗೆ ಜೊತೆಗಿದ್ದು ನಡ್ಸ್ಕೊಂಡು ಬರ್ತಾ ಇದೆ, ಅವರು ಅದು ನಡ್ಸ್ಕೊಂಡು ಬರ್ತಾ ಇದ್ದಾರೆ. ಅಂತರ ಪರಂಪರೆ ಈ ಪರಂಪರೆಯನ್ನು ಉಳಿಸಿಕೊಂಡು ಬಂದಂತ ಈ ಪರಂಪರೆ ವರ್ತಮಾನಕ್ಕೆ ನಮ್ಮ ಜೊತೆಗಿರತಕ್ಕಂಥ ಅವರಿಗೆ ಬಂದಂತ ಲೋಪದೋಷ ದೂರ ಮಾಡಿ ಅವರಿಗೆ ಆಯು ಆರೋಗ್ಯ ಸುಖ ಸಂಪತ್ತು ಕೊಟ್ಟು ಆ ಶಾಸನ ದೇವತೆಗಳಿಗೆ ಇದೇ ಪ್ರಕಾರವಾಗಿ ಮುಂದುವರಿಸುವಂತ ಒಂದು ಅನುಗ್ರಹವನ್ನು ನೀಡಿಸಬೇಕು ಅಂತ ಹೇಳಿ.